ಏನು ಬ್ಯಾಕ್ವರ್ಡ್ ಕ್ಲಾಸ್ ಆ್ಯಕ್ಟೇ ಹೇಳ್ತದೆ, ಸೆಕ್ಷನ್ 11, ಎವ್ರಿ 10 ಇಯರ್ಸ್ ನೀವು ಅದನ್ನು ಡಾಟಾನ ಇದು ಮಾಡ್ಕೋಬೇಕು ಅಂತೇಳಿ. ಈಗಾಗಲೇ ಇದು 2011 ಆಗಿತ್ತು. So it is 10 years old. ಹೀಗಾಗಿ ನಾವು ಫ್ರೆಶ್ ಸರ್ವೆ ಮಾಡುವಂಥ ಅವಶ್ಯಕತೆಯೇ ಇದೆ. ಇವನ್ ಅದರ್ವೈಸ್ ನಾವು ಅದನ್ನು ಮುಂದುವರೆದಿದ್ರೆ ಕೂಡ ಅದಕ್ಕೆ ನಾಳೆ ಅದನ್ನ ಚಾಲೆಂಜ್ ಮಾಡುವಂಥದ್ದು, 10 ವರ್ಷ ಹಳೆ ಮಟೀರಿಯಲ್ ಇದೆ ಅದು ಅಂತೇಳಿ. ಹೀಗಾಗಿ ಮತ್ತೊಮ್ಮೆ ಸರ್ವೆ ಮಾಡುವಂಥ ಅನಿವಾರ್ಯತೆ ಇವತ್ತು ದಿವಸ ನಮ್ಮ ಮುಂದಿದೆ. ಅದಕ್ಕೆ 10 ವರ್ಷ ಆಗಿದ್ದರಿಂದ ಈಗ ನಾವು ಮಟೀರಿಯಲ್ ನಾವು ಮತ್ತೊಮ್ಮೆ ಸರ್ವೆ ಮಾಡ್ತಾ ಇದ್ದೀವಿ. Section 11 of the act of backward class act survey ಮಾಡ್ತೀವಿ. ಸರ್ವೆ ಮಾಡಿ ಎಲ್ಲ ಗೊಂದಲಕ್ಕೆ ತ್ರಿಷಿ ಆಗ್ತದಲ್ಲ ಅದು. ಆಮೇಲೆ ಕೇಂದ್ರ ಸರ್ಕಾರ ಮಾಡುವಂಥದ್ದು ಕೇವಲ ಜಾತಿ ಗಣತಿ. ಕೇಂದ್ರ ಸರ್ಕಾರ ಮಾಡೋದಕ್ಕೂ ಕೇಂದ್ರ ಸರ್ಕಾರ ಸೆನ್ಸಸ್ ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ರಾಜ್ಯ ಸರ್ಕಾರ ಸೆನ್ಸಸ್ ಅಧಿಕಾರ ಇಲ್ಲ. ಕೇಂದ್ರ ಸರ್ಕಾರ ಮಾಡೋದು ಕೇವಲ ಜಾತಿ ಗಣತಿ. ಅವರು ಬರೇ ಇಂತಿಷ್ಟು ನಂಬರ್ಸ್ ಹೇಳ್ಬೋದು, ಇಂಥವ್ರು ಇಷ್ಟು ಇಂತಿಂಥವ್ರು ಇಂತಿಂಥ ಜಾತಿ, ಇಂತಿಷ್ಟು ಇಂತಿಷ್ಟು ಸಂಖ್ಯೆ ಅಂತೇಳಿ. ಆದರೆ ನಮ್ಮ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನಿದೆ ಅದು ಕೇಂದ್ರ ಸರ್ಕಾರದ ಗಣತಿಯಲ್ಲಿ ಇರುವುದಿಲ್ಲ. ನೀವು ರಿಸರ್ವೇಷನ್ಸ್ ಕೊಡಬೇಕಾಗಿದ್ರೆ, ಇದು ಮಾಡಬೇಕಾಗಿದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸೋಷಿಯೋ ಆ್ಯಂಡ್ ಎಜುಕೇಷನಲ್ ಪ್ಯಾರಾಮೀಟರ್ಸ್ನ ತೆಗೆದುಕೊಳ್ಬೇಕಾಗ್ತದೆ. ಡಿಫ್ರೆನ್ಸ್ ಅದಕ್ಕೆ ಇದಕ್ಕೆ. ಡಾಟಾ ಸಿಕ್ಕರೆ ಏನು ಮಾಡೋದು? ಡಾಟಾ ಸಿಗೋಯ್ತು, ಇವರು ಈ ಸಮುದಾಯ ಇಷ್ಟು ಲಕ್ಷ ಇದ್ದಾರೆ. What about the socio economic, socio backwardness? ಇದು not socio economic, socio backward, socio educational.
Sir, SC ST OBC ಹೇಳ್ತಾರೆ, ಈಗ ಮಾಡುವ ಡಾಟಾ ಸರಿ ಇದೆ ಅಂತ. ಈಗ ಅವ್ರ ವಿರುದ್ಧವಾಗಿ ನೀವು ಒಕ್ಕಲಿಗರು ಹಿಂಗೆ ತೀರ್ಮಾನ ತೆಗೆದುಕೊಂಡು.
ಅವ್ರದ್ದು ಸರ್ವೆ ಆಗ್ತಾ ಇದಲ್ಲ, ಯಾಕೆ ಕಾಳಜಿ ಮಾಡ್ತೀಯ? ಅವ್ರದ್ದು ಸರ್ವೆ ಆಗ್ತಾ ಇದಲ್ಲ, ಈಗ SC ST survey ಆಗ್ತಾ ಇದೆ.